ಹಲೋ ಗೈಸ್, ನೋಡಿ ಇದು ರಾತ್ರಿ ಒಂದು ಸಾಧಾರಣ ಸುಮಾರು 3 ಗಂಟೆ ಬೆಳಗಿನ ಜಾವದಲ್ಲಿ ಬಸ್ಗಳು ಮ್ಯಾಂಗ್ಳೂರಿಂದ ಬ್ಯಾಂಗ್ಳೂರಿಗೆ ಹೋಗುತ್ತೆ, ಬ್ಯಾಂಗ್ಳೂರಿಂದ ಮ್ಯಾಂಗ್ಳೂರಿಗೆ ಬರುವಂಥ ಸನ್ನಿವೇಶ ನೋಡಿ. ಇದು ನಮ್ಮ ಸಕಲೇಶ್ಪುರ ಶಿರಾಡಿ ಘಾಟಿ ಆಸ್ಪಾಸ್, ಅಂದರೆ ಅದೇ ಶಿರಾಡಿ ಘಾಟಿನ ಹತ್ರ ಯಾವ ರೀತಿ ನೋಡಿ, ಯಮರಾಜ ಕೂಡ ಇಲ್ಲಿ ಕಾತು ಕುಳಿತಿರ್ತಾನೆ ಯಾವಾಗ ಏನಾಗುತ್ತೆ ಅಂತ. ಎಷ್ಟೋ ಸಾವಿರ ಜನಗಳು ಪ್ರಯಾಣಿಸ್ತಿರ್ತಾರೆ ಈ ಬಸ್ಸಲ್ಲಿ ನೈಟ್ ಹೊತ್ತು. ಯಾವ ರೀತಿ ನೋಡಿ, ಯಮಕೂಪದ ಸ್ವರೂಪಿಯಾಗಿ ನಮ್ಮ ಸಕಲೇಶ್ಪುರ ಘಾಟ್ ಶಿರಾಡಿ ಘಾಟಿ ಇದಾಗಿದೆ. ಇದು ಸಾಧಾರಣ ನಮ್ಮ ಸಕಲೇಶ್ಪುರದ ಹತ್ರ ಯಾವ ರೀತಿ ನಮಗೆ ನೋಡಿ, ಕೆಲವೊಮ್ಮೆ ಮಾರ್ನಿಂಗ್ ನೈಟ್ ಮಲಗ ಗೊತ್ತಾಗೋದು ಏನು ನೈಟಲ್ಲಿ ಏನಾಗಿರುತ್ತಂತೆ. ಇದೊಂದು ಚಿಕ್ಕ ಸನ್ನಿವೇಶ ನೋಡ್ಬೋದು, ಮಳೆಗಾಲದಲ್ಲಿ ಆಗುವಂಥ ಸನ್ನಿವೇಶ ನೋಡಿ ಎಷ್ಟು ಭಯಂಕರವಾಗಿದೆ ನೋಡಿ. ಗೊತ್ತಾಗಲ್ಲ ನೈಟ್ ಹೊತ್ತು ಗಾಢ ನಿದ್ದೆಯಲ್ಲಿರುವಾಗ ಏನಾಗುತ್ತೆ, ಏನು ಬ್ಲಾಕ್ ಆಗುತ್ತೆ, ಎಲ್ಲಿ ಇದಾಗುತ್ತೆ ಅಂತ. ಇಲ್ಲಿ ನೋಡ್ತಿರ್ಬೋದು ನೋಡಿ, ಬಸ್ಸುಗಳು ಯಾವ ಥರ ಬ್ಲಾಕ್ ಆಗಿದೆ ನೈಟ್ ಹೊತ್ತಲ್ಲಿ, ಯಾವ ಥರ ಬ್ಲಾಕ್ ಆಗಿದೆ ನೋಡಿ. ಇಲ್ಲಿ ಕಾರು ಬೈಕೆಲ್ಲ ಹೋದರೆ ಅದೋ ಗತಿ. ನೋಡ್ಬೋದು ಯಾವ ರೀತಿ ಇದೆ ಅಂತ. ಈಗ ತೋರಿಸ್ತೀನಿ, ಈಗ ನೋಡಿ ಎಷ್ಟು ಬ್ಲಾಕ್ ಆಗಿದೆ ನೋಡಿ ನೈಟ್ ಹೊತ್ತು. ನೋಡ್ತಿರ್ಬೋದು ನೀವು ಎಷ್ಟು ಬ್ಲಾಕ್ ಅಂದರೆ ಸಾವಿರಾರು ಜನರು ಪ್ರಯಾಣಿಸ್ತಿರ್ತಾರೆ ರಾತ್ರಿ ಹೊತ್ತಲ್ಲಿ. ಇಲ್ಲಿ ಬ್ಯಾಂಗ್ಳೂರಿಂದ ಊರಿಗೆ ಹೋಗುವವರು, ಅಲ್ಲಿ ಊರಿಂದ ಮತ್ತೆ ಬ್ಯಾಂಗ್ಳೂರಿಗೆ ಕೆಲಸಕ್ಕೆ ಬರುವವರು. ರಾತ್ರಿ ಹೊತ್ತು ಏನು ಹೆಚ್ಚು ಕಮ್ಮಿ ಆದರೆ ಒಂದು ಬಸ್ ಇದಾದರೆ
ನೀವು ನೋಡ್ತಿರ್ಬೋದು ರಾತ್ರಿ ಹೊತ್ತಲ್ಲಿ ಯಾವ ರೀತಿ ಲೇಟ್ ಆಗುತ್ತೆ ಬಸ್ ನೋಡಿ.
ಪ್ರಯಾಣಿಕರು ಎಷ್ಟೋ ಪ್ರಾಣಕ್ಕೆ ಹಾನಿ ಉಂಟಾಗುತ್ತೆ.
ಒಂದು ಈ ರೋಡಿನ ಅವಾಂತರ
ನೋಡಿ ಯಾವ ರೀತಿ ರೋಡ್ ಇದೆ. ಮಳೆಗಾಲ ತುಂಬಾ ಕಷ್ಟ ಇದೆ.
ಮೇನ್ ಕಾರಣ ಬಸ್ಗಳೆಲ್ಲ ರೋಡಲ್ಲಿ ಬ್ಲಾಕ್ ಆಗುವುದು.
ಇದೀಗ ಜಸ್ಟ್ ಸಕಲೇಶ್ಪುರ ದಾಟುವ ಹಾಗೆ ಇನ್ನು ಘಾಟಿ ಕಡೆ ಹೋಗುವಾಗ ನೋಡಾಗುತ್ತೆ. ನೋಡಿ, ಇದೀಗ ಶಿರಾಡಿ ಘಾಟ್ ಇಳಿಯುವಂಥ ಇದು ಸನ್ನಿವೇಶ. ಇಲ್ಲಿ ಸ್ವಲ್ಪ ಬಸ್ ಸ್ಲೈಡ್ ಆದರೂ ಕೂಡ ಪಾತಾಳಕ್ಕೆ ಬೀಳುವಂಥ ಒಂದು ಮುನ್ನೆಚ್ಚರಿಕೆ ಇದೆ. ಸ್ವಲ್ಪ ಎಷ್ಟು ಗಾಡಿ, ಚಿಕ್ಕ ಚಿಕ್ಕ ಗಾಡಿಗಳಿಗೆ ಬ್ರೇಕ್ ಸಿಗತ್ತೆ, ಟಚ್ ಆಗುತ್ತಂತೆ. ನಿನ್ನೆ ಒಂದು ಸ್ವಲ್ಪ ಕೆಲ ಆಗಿದೆ ನೋಡುವಾಗ. ಸ್ವಲ್ಪ ಹೊತ್ತಿಗೆ ಇದಾಯಿತು, ಸ್ವಲ್ಪ ಒಂದು ಗಾಡಿ ಟಚ್. ಯಾಕಂದರೆ ಬರುವಾಗ ಅಷ್ಟು ದೊಡ್ಡ ಬಸ್ ಸ್ಲೈಡ್ ಆದರೆ ಸ್ವಲ್ಪ ಬ್ರೇಕ್ ಸಿಗಲ್ಲ. ಸ್ವಲ್ಪ ಸ್ಲೈಡ್ ಆದರೂ ಕೂಡ ತುಂಬ ಪ್ರಪಾತ ಗುಂಡಿ ಬೀಳ್ತದೆ ನೋಡಿ, ಯಾವ ರೀತಿ ನೋಡಿ. ರಾತ್ರಿ ಹೊತ್ತು ನಿಮಗೆ ಕಾಣುತ್ತೆ ನೋಡಿ ಯಾವ ರೀತಿ ಎಲ್ಲ ಮಲಗಿರುತ್ತಾರೆ. ರಾತ್ರಿ ಹೊತ್ತು 3 ಗಂಟೆಗೆ ಏನಾಗುತ್ತೆ, ಏನು ಎಲ್ಲಿರುತ್ತೆ ಗೊತ್ತಾಗಲ್ಲ ನಿದ್ದೆಗಣ್ಣಲ್ಲಿ. ಇದು ನಿಮಗೆ ಒಂದು ಚಿಕ್ಕ ತುಣುಕನ್ನು ಯಾವ ರೀತಿ ಶಿರಾಡಿ ಘಾಟಲ್ಲಿ ಈಗಿನ ಪರಿಸ್ಥಿತಿಯಲ್ಲಿ, ಮಳೆಗಾಲ ಪರಿಸ್ಥಿತಿಯಲ್ಲಿ ಈಗಾಗಲೇ ತುಂಬ ಬ್ಲಾಕ್ ಆಗಿ ಈಗಲೇ ತುಂಬ ಸ್ಲೈಡ್ ಆಗಿದೆ. ತುಂಬಾ ತುಂಬಾ ಡೇಂಜರ್. ಯಾವ ಹೊತ್ತಿಗೆ ಏನಾಗುತ್ತೆ ಅಂತ ಜೀವಗಳನ್ನು ಕೈಯಲ್ಲಿಟ್ಟು ಹೋಗಬಹುದು. ಯಮರಾಜ ಕಾಯ್ತಿರುತ್ತಾನೆ, ಎಷ್ಟು ಹೊತ್ತಿಗೆ ಬೀಳ್ತಾರೆ, ಎಷ್ಟು ಹೊತ್ತಿಗೆ ಏನಾಗುತ್ತೆ ಅಂತ. ನೋಡ್ಬೋದು ಬಸ್ಸುಗಳು ಎಷ್ಟು ನಿಧಾನಗತಿಯಲ್ಲಿ ಲೈನಲ್ಲಿ ಬರ್ತಿದೆ ನೋಡಿ. ಒಂದೆರಡು ಬಸ್ಸಲ್ಲಿ ತುಂಬಾ ಸಾವಿರಾರು ಜನರು ಬರುವಂಥ ರಶ್ ನೋಡಿ ಯಾವ ರೀತಿ ಅಂತ.